ಇಂಡಿ ತಾಲೂಕಿನ ಪಡನೂರ್ ಹಾಗೂ ಚಿಕ್ಕಮಣೂರದಲ್ಲಿ ಜೈ ಶ್ರೀರಾಮ್ ಘೋಷಣೆ, ಎಲ್ಲ ಕಡೆಗೂ modi, B J P ಪಕ್ಷದ ಆರ್ಭಟ ಪ್ರಚಾರ. ಇಂಡಿ ತಾಲೂಕಿನ ಪಡನೂರ್ ಹಾಗೂ ಚಿಕ್ಕಮಣೂರ್ ಗ್ರಾಮಗಳಲ್ಲಿ BJP ಪಕ್ಷದ ಪರವಾಗಿ ಅಬ್ಬರದ ಪ್ರಚಾರ. ಯುವಕರಿಂದ ಮುಪ್ಪಾವಸ್ಥೆ ಇರುವ ಮತದಾರರು ಪ್ರಭುಗಳು ಮೋದಿಯವರ ಸಾಧನೆಗಳ ಕುರಿತು ಮೆಚ್ಚುಗೆ ವ್ಯಕ್ತಪಡಿಸಿ, ನಮ್ಮ ಮತ BJP ಪಕ್ಷಕ್ಕೆ, ಇನ್ನೊಮ್ಮೆ modi ಸರ್ಕಾರದಲ್ಲಿ ನಮ್ಮ ಜೀವನ ಸಾಗಬೇಕು ಎಂದು ತಮ್ಮ ಮನದ ಮಾತನ್ನು ತಿಳಿಸಿದರು. ಎಲ್ಲಿ ನೋಡಿದರಲ್ಲಿ ಕೇಸರಿ ಆರ್ಭಟ, modi modi ಎಂಬ ಘೋಷಣೆಯೊಂದಿಗೆ, ಜೈ ಶ್ರೀರಾಮ್ ಎಂಬ ಪ್ರಬಲ ಅಸ್ತ್ರದೊಂದಿಗೆ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ನೂರಾರು BJP ಕಾರ್ಯಕರ್ತರು ಭಾಗವಹಿಸಿ ಪ್ರತಿ ಮನೆ ಮನೆಗೂ ತೆರಳಿ BJP ಪಕ್ಷದ ನೂರಾರು ಸಾಧನೆಗಳು ಮನವರಿಕೆ ಮಾಡಿಸಿ ಜನ ಬೆಂಬಲ ಪಡೆಯುವಲ್ಲಿ ಯಶಸ್ವಿಯಾದರು. ಈ ಸಂದರ್ಭದಲ್ಲಿ BJP ಪಕ್ಷದ ಜಿಲ್ಲಾ ಮುಖಂಡರಾದ ಅನಿಲ್ ಜಮಾದಾರ್, ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷರು ಹಾಗೂ ಗ್ರಾಮ ಪಂಚಾಯಿತಿಯ ಉಪ ಅಧ್ಯಕ್ಷರಾದ ಭೀಮಾಶಂಕರ್ ಆಳೂರ್, ಇವರೊಂದಿಗೆ ಪ್ರಧಾನ ಕಾರ್ಯದರ್ಶಿಗಳಾದ ಮಂಜುನಾಥ ಕ್ಷತ್ರಿ, ಸಂತೋಷ್ ಕೋಕ್ರೆ, ಭಾಗ್ಯವಂತಿ ಭೋಗಾರ್, ಸಮೇಖಾ ಶಹಾ, ಪ್ರವೀಣ್ ತಾಂದೋಳೆ, ಮಲ್ಲಿಕಾರ್ಜುನ ಕಲಶೆಟ್ಟಿ, ರಾಮಚಂದ್ರ ತಾಂದೋಳೆ, ಅಂಬರೀಶ್ ಕಲಶೆಟ್ಟಿ, ಆನಂದ್ ಕುಸೂರ್, ಜ್ಞಾ ಜ್ಞಾನೇಶ್ವರ ಮಂಟಗಿ, ಬಾಬು ನಾಟಿಕಾರ್, ಪ್ರಕಾಶ್ ಪ್ಯಾಟಿ, ಮಹಾದೇವ್ ಜೀರ್ಗಿ, ಸಂಗಮೇಶ್ ದನಗೊಂಡ್, ಗೇನು ಗಿರಣಿವಡ್ಡರ್, ಎಸ್ ಸಿ ಪ್ರಧಾನ ಕಾರ್ಯದರ್ಶಿ ರತ್ನಾಕರ ಬಿರಾದಾರ್, ಎಸ್ ಟಿ ತಾಲೂಕಾ ಪ್ರಧಾನ ಕಾರ್ಯದರ್ಶಿಗಳು ಸುಧಾಕರ್ ಕಣ್ಮಸ್, ಗ್ರಾಮ ಪಂಚಾಯಿತಿ ಸದಸ್ಯರು ಗುರುಬಸು ಅರವತ್ತು, ಶಕ್ತಿ ಕೇಂದ್ರದ ಪ್ರಮುಖರು ಮನೋಹರ್ ಬಿರಾದಾರ್, ಅಜಯ್ ಕುಮಾರ್ ಅರವತ್ತು, ಮಹೇಶ್ ಬಿಜ್ಜರಗಿ, ಭಾರತ್ ಅರವತ್ತು, ಭೀಮಾಶಂಕರ್ ಮೇತ್ರಿ, ಕೇದಾರ್ನಾಥ್ ಅರವತ್ತು, ಮಾರುತಿ ನಿಕ್ಕಂ, ರವಿ ಘೋಟೆ, ಚಂದ್ರಕಾಂತ್ ಮೇತ್ರಿ, ಶಿವರಾಜ್ ಕುಮಾರ್ ಬಿರಾದಾರ್ ಮುಂತಾದ ಸಮಸ್ತ ಕಾರ್ಯಕರ್ತರು ಭಾಗವಹಿಸಿ BJP ಪಕ್ಷದ ಪರವಾಗಿ ಅಬ್ಬರದ ಪ್ರಚಾರ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಚಿಕ್ಕಮಣೂರು ಹಾಗೂ ಪಡ್ನೂರು ಗ್ರಾಮದ ಸಮಸ್ತ ಮತದಾರರು BJP ಪಕ್ಷದ ಪರವಾಗಿ ತಮ್ಮ ಒಲವನ್ನು ವ್ಯಕ್ತಪಡಿಸಿದರು.
ಬರ್ರಿ ಬರ್ರಿ ಬರ್ರಿ.
ಬರ್ರಿ ಬರ್ರಿ ಬರ್ರಿ.
बोलो भारत माता की जय, बोलो भारत माता की जय, जय श्री राम, जय जय श्री राम।
ಇದು ಮಾಡ್ತೀವಿ ಎಲ್ಲಾರು ಬಿಜೆಪಿ ಅಂತ ಹೇಳಿ. ಬಿಜೆಪಿ ಯಾವ ಮಾಡಾರ ತೋರಲ್ಲಿ.
ಆಯ್ತು ಆಯ್ತು.
ಅವ್ರು ಇವ್ರು ಮಂದಿಗೆ ಬಿಜೆಪಿ ಹೇಗಿದ್ದೇವ್ರ ನಾವು. ಬಿಜೆಪಿ ಹೇಳೋದು ನಾ ಬೇರೆ ಕಡೆ ಮಾಡ್ತೀವಿ.
ಓಕೆ
ಬರ್ರಿ ಗುರು. ಏ ಬಸಮ್ಮ ಹಂಗೆ.
ಓಕೆ.
ನೋಡ್ರಿ, ದಯಮಾಡಿ ಬಿಜೆಪಿ ಓಟ್ ಹಾಕ್ರಿ.
ಕನ್ನಡದ ಹೋಗಿ ಬಟನ್.
ಬರ್ರಿ ಬರ್ರಿ.
ಬಿಜೆಪಿಗೆ ಅಲ್ವಾ? ಪ್ರಧಾನಮಂತ್ರಿ ಯಾರು? ನಾನಲ್ಲಮ್ಮ, ನರೇಂದ್ರ modi. ಈ ತಾತ ಅಲ್ವಾ?
ನಾ ಇವ್ರ ಫೋನ್ ಹಚ್ಚಿದಾಗ ಎತ್ತಿಲ್ಲ, ಏನ್ ಕೇಳಿ.
ಒಂದೆರಡು ತಾಸು ಬರೋರಿದ್ರಿ. ನಮ್ದು ಅದೇ. ಹ್ಮ್ ಈಗ ನಾನು ಕೈ.
ಮೂರು ಲಾಖ ಹೋಗಿ ತ್ರೀ ಲಾಕ್ಸ್ ಹದಿನೈದು ವರ್ಷ ಕಳೆದು ಹೋಗ್ಬೇಕು. ಎಪ್ಪತ್ತು ವರ್ಷ ಮಾಡದೇ ಇರುವಂತ ಕೆಲಸಗಳು ಅವನು ಮಾಡಿದನ್ರಿ. ಬರನ್ರಿ.
ಶ್ರೀ ಬಾಲರಾಮನಿಗೆ.
बोलो भारत माता की बोलो भारत माता की। ಸನ್ಮಾನ್ಯ ನರೇಂದ್ರ modi ಅವರಿಗೆ, ನರೇಂದ್ರ modi ಅವರಿಗೆ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಹ್ಮ್, ಹೆಚ್ಚಿನ ಒತ್ತು ಕೊಟ್ಟು ಹೆಚ್ಚಿನ ಮಾಡ್ರಿ.
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ರಮೇಶ್ ಜಿಗಜಿಣಗಿ ಅವರಿಗೆ, ಸನ್ಮಾನ್ಯ ನರೇಂದ್ರ modi ಅವರಿಗೆ. बोलो भारत माता की, बोलो भारत माता की।
ನಮ್ಮವನಲ್ಲ,
ನಮ್ಮ ಪಾರ್ಟಿ.
ನಮ್ಮ ನಾವು ಪಾರ್ಟಿ, ನಾವು ಕಾರ್ಯಕರ್ತರು.
ನಿಂದ್ರಿ ನಿಂದ್ರಿ ಅಣ್ಣ, ಸೈಡ್ ನಿಂದ್ರಿ.
ಹೆಚ್ಚಿನ ಬಲ ಸಂಖ್ಯೆ ಈ ಸಲ ಜಾಸ್ತಿ ಆಗ್ಬೇಕು, ಹೆಚ್ಚಿನ ಓಟ್ ಇಲ್ಲಿ ಆಗ್ಬೇಕು, ಬಹಳ ಓಡಾಡಬೇಕು ಅವತ್ತು ನೀವು.
ಮಾಮ, ಮಾಮಾಜಿ.
ಗೌಡ್ರ ಮಲ್ಲುಗೌಡ್ರ,
ನಿಂದ್ರ.
ನಮ್ಮದು ಅನ್ನೋದಕ್ಕಿಂತ ಸ್ವಲ್ಪ ಜ- ಸಂಖ್ಯೆ ಜಾಸ್ತಿ ಆಗ್ಬೇಕು. ಓಕೆನಮ್ಮ? ಸ್ವಲ್ಪ ಅವತ್ತು ಏಳನೇ ತಾರೀಕಿಗೆ ನಿಮ್ದು ಒಡನಾಟ ಬಹಳ ಜಾಸ್ತಿ ಇರಬೇಕು. ನೀವೇ ನೀವು ಎಲ್ಲರಿಗೂ ಹೇಳೋದಕ್ಕಿಂತ ನಿಮ್ಗೆ ಹೇಳೋದು ಜಾಸ್ತಿ. ನೀವೇ ಒಡನಾಟ, ನೀವೇ ಇಡೀ ಊರನ್ನ ಒಂದ್ಗೂಡಿಸಿ ಎಲ್ಲರಿಗೂ ವೋಟ್ ಬ್ಯಾಂಕ್ ಜಾಸ್ತಿ ಆಗ್ಬೇಕು. ಜಾಸ್ತಿ ಬಲ ನಿಮ್ದು ಜಾಸ್ತಿ.
ಓಕೆ ಅವಿನಾಶ.